ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಿನ್ನೆ ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೀತಲ್ಲ ಮೊನ್ನೆ ರಾತ್ರಿ, ಅದು ಕರೆಕ್ಟಾಗಿ ಮಸೀದಿ ಮುಂದೆ ಬರೋದಕ್ಕೆ ಕರೆಂಟ್ ಆಫ್ ಆಗುತ್ತೆ, ಕಲ್ಲು ತೂರಾಟ ಶುರುವಾಗುತ್ತೆ ಅಂತ ಹೇಳಿದಾಗ ಎಲ್ಲರಿಗೂ ಕಾಡುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ ಇದು ಪಕ್ಕಾ ಪ್ಲ್ಯಾಂಡ್ ಕೃತ್ಯ ಅಂತ ಹೇಳಿ. ಎಸ್, ಈ ಅನುಮಾನ ಪೊಲೀಸರನ್ನು ಕೂಡ ಕಾಣ್ತಾ ಇದೆ. ಪಕ್ಕಾ ಪ್ಲಾನ್ ಮಾಡಿಕೊಂಡು ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೆದಿದೆಯಾ ಅನ್ನುವ ಗುಮಾನಿ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಈಗ ಕಾಡಲಿಕ್ಕೆ ಶುರುವಾಗಿದೆ. ಲೈಟ್ ಆಫ್ ಮಾಡಿ ಗಣೇಶನ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಆಗಿದೆ. ಲೈಟ್ ಆಫ್ ಆಗಿರೋದಕ್ಕೆ ಪ್ರೀ ಪ್ಲಾನ್ ಅನ್ನುವ ಅನುಮಾನ ಬಂದಿದೆ. ಮಂಡ್ಯದ ಮದ್ದೂರಿನಲ್ಲಿ ಡಿಐಜಿ ಬೋರಲಿಂಗಯ್ಯ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೆರವಣಿಗೆ ವೇಳೆ ಲೈಟ್ ಆಫ್ ಹೆಂಗಾಗತ್ತೆ, ಪಕ್ಕಾ ಅದೇ ಜಾಗದಲ್ಲಿ ಬಂದಾಗ ಅಂತ ಹೇಳಿದ್ರೆ ಅವರು ಕಾದು ಕುಳಿತು ನೋಡಿಕೊಂಡು ಆಫ್ ಮಾಡಿದ್ದಾರೆ ಅಂತ. ಮಸೀದಿಯಿಂದ ಕಲ್ಲು ಬಂದಿರುವ ಮಾಹಿತಿ ಇಲ್ಲ, ಮೆರವಣಿಗೆ ನಡೆಯುತ್ತಿದ್ದ ಪಕ್ಕದ ಬೀದಿಯಿಂದ ಕಲ್ಲು ಬಂದಿದೆ. ಪ್ರಕರಣದಲ್ಲಿ ಚನ್ನಪಟ್ಟಣದ ಇಬ್ಬರು ಮತ್ತೆ ಮೂವರು ಇದ್ದಾರೆ. ಅವರು ಊಟಕ್ಕೆ ಬಂದಿದ್ದ ಬಗ್ಗೆ ಮಾಹಿತಿ ಇದೆ. ಸಿ ಸಿ ಟಿ ವಿ ದೃಶ್ಯಾವಳಿಯನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಜನರ ಪತ್ತೆ ಮಾಡಲಾಗಿದ್ದು ಇಪ್ಪತ್ತೆರಡು ಜನರನ್ನು ಬಂಧಿಸಿದ್ದೇವೆ. ಮದ್ದೂರಿನಲ್ಲಿ ನಾಳೆವರೆಗೂ ಕೂಡ ಬಂದೋಬಸ್ತ್ ಮುಂದುವರಿಯುತ್ತೆ. ಸದ್ಯಕ್ಕೆ ಮದ್ದೂರು ಪಟ್ಟಣದಲ್ಲಿ ಪರಿಸ್ಥಿತಿ ಶಾಂತವಾಗಿದೆ. ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರ ವಹಿಸಬೇಕು ಅಂತ ಹೇಳಿ ಡಿಐಜಿ ಬೋರಲಿಂಗಯ್ಯ ಹೇಳಿದ್ದಾರೆ.
ಭಾನುವಾರ ಸಂಜೆ ಸುಮಾರು ಏಳರಿಂದ ಏಳು ಗಂಟೆ ಐದು ನಿಮಿಷ ಸಮಯದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪ್ರಾಥಮಿಕವಾದ ಘಟನೆ. ಒಂದು ಪ್ರೊಸೆಷನ್ ಹೋಗಬೇಕಾದ್ರೆ ಒಂದು ಕಡೆಯಿಂದ ಕಲ್ಲು ತೂರಾಟ ಆಗುತ್ತೆ, ನಂತರ ಈ ಕಡೆಯಿಂದ ರಿಟ್ಯಾಲಿಯೇಷನ್ ಆಗ್ತದೆ. ಇದಾದಮೇಲೆ ಅಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳೇನಿದ್ರು ತಕ್ಷಣ ವಿತಿನ್ ಫೈವ್ ಮಿನಿಟ್ಸ್ ಅಲ್ಲೇನೋ ಒಂದು ಗುಂಪಿತ್ತು, ಗುಂಪು ಘರ್ಷಣೆ ಮಾಡ್ಕೊಳ್ಳೋಂಥ ಸಾಧ್ಯತೆ ಇತ್ತು. ಕಲ್ಲು ತೂರಾಟ ಆದಮೇಲೆ ಅದನ್ನು ವಿತಿನ್ ಫೈವ್ ಮಿನಿಟ್ಸ್ ಅದನ್ನು ಡಿಸ್ಪರ್ಸ್ ಮಾಡಿ ಕಳಿಸಿದ್ದಾರೆ. ಅದರ ನಂತರ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಮತ್ತು ಜೊತೆಗೆ ಸಾಕಷ್ಟು ಅಡಿಷನಲ್ ಫೋರ್ಸಸ್ ತೊಗೊಂಬಿಟ್ಟು ಡೆಪ್ಲಾಯ್ಮೆಂಟ್ ಮಾಡ್ಕೊಂಬಿಟ್ಟು ಒಂದು ಘಟನೆ ಏನು ಕೈ ಮೀರಿ ಹೋಗುವ ಹೋಗದೇ ಇರೋ ಥರ ನೋಡ್ಕೊಳ್ಳಿಕ್ಕೆ ಎಲ್ಲ ಒಂದು ಪ್ರಾಥಮಿಕವಾಗಿ ಮತ್ತು ಪ್ರಿವೆಂಟಿವ್ ಆ್ಯಕ್ಷನ್ನ ಎಲ್ಲ ಅಧಿಕಾರಿಗಳು ಇಲ್ಲಿ ತೊಗೊಂಡಿದ್ದಾರೆ. ಇದರ ನಂತರ ಅದಕ್ಕೆ ಏನು ಏಳನೇ ತಾರೀಕು ಸಾಯಂಕಾಲ ಪ್ರಕರಣ ಆಯಿತು, ಘಟನೆ ಆಯಿತು, ಅದನ್ನು ವಿರೋಧ ವಿರೋಧಿಸಿ ನಿನ್ನೆ ಒಂದು ರ್ಯಾಲಿನ ಕೆಲವು ಸಂಘಟನೆಗಳು ಮಾಡಿದ್ದಾರೆ. ಅದಕ್ಕೂ ಸಹ ವಿಶೇಷವಾದ ಬಂದೋಬಸ್ತನ್ನು ನಾವು ಕಲ್ಪಿಸಲಾಗಿತ್ತು. ಅಲ್ಲೂ ಸಹ ನೀವುಗಳು ಅಬ್ಸರ್ವ್ ಮಾಡಿದ್ದೀರಾ, ಕೆಲವು ಸೆನ್ಸಿಟಿವ್ ಏರಿಯಾಗಳಿಗೆ ಕೆಲವು ಯಾರು ಪ್ರೊಟೆಸ್ಟರ್ಸು ನುಗ್ಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಬೇಕಾದ್ರೆ ಜಸ್ಟ್ ಪ್ರಿವೆಂಟ್ that ಎಷ್ಟು ಬೇಕೋ ಅಷ್ಟಕ್ಕೆ ಮಿನಿಮಮ್ ರಿಕ್ವೈರ್ಡ್ ಫೋರ್ಸ್ನ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಉಪಯೋಗಿಸ್ಕೊಂಡು ಅದನ್ನು ಪೀಸ್ಫುಲ್ಲಾಗಿ ಆಗೋ ಥರ ಅಂತ ಎನ್ಶೂರ್ ಮಾಡಿದ್ದಾರೆ. ರಾತ್ರಿ ಹೊತ್ತು ವಿಶೇಷವಾಗಿ.